ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ನಾವು ಬುಲೆಟ್ ಮೆಣಸಿನ್ಕಾಯಿ ಮತ್ತು ಎಲೆಕೋಸು ಅಂದರೆ ಎರಡನ್ನೂ ನಾವು ಮಾ ನಾಟಿ ಮಾಡ್ತಾಯಿದ್ದೀರಿ. ಇವಾಗ ನೀವು ನೋಡಿದ್ರಿ ನರ್ಸರಿಯಿಂದ ಇವಾಗ ಬಂದಿದೆ. ಸೊ ಜ್ಞಾಪಕ ಇಟ್ಕೊಳ್ಳಿ, ಯಾವಾಗಲೂ ನರ್ಸರಿಯಿಂದ ಬಂದಮೇಲೆ ಎರಡು ದಿನ ನೀವು ಇಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕದು. ಸೊ ಹಾಗಾಗಿ ಒಂದು ಎರಡು ದಿನ ನೀವು ಯಾವಾಗಲೂ ಒಂದು ಜಮೀನಲ್ಲಿ ಇಟ್ಕೊಬೇಕು, ನೀರು ಹಾಕ್ತಾ ಇರಬೇಕು. ಸೊ ನೀರು ಹಾಕ್ತಾ ಇರಬೇಕು, ಒಂದು ಸತಿ ದಿನಕ್ಕೆ ಒಂದು ಸತಿ ನೀರು ಹಾಕಿ ನೀವು ಇಲ್ಲಿನ ವಾತಾವರಣಕ್ಕೆ ನೀವು ಅಡ್ಜಸ್ಟ್ ಆಗಬೇಕು. ಗಿಡ ಅಕ್ಲಮಟೈಸೇಷನ್ ಅಂತಾರೆ, ಅಂದರೆ ಬೇರೆ ಕಡೆ ವಾತಾವರಣಕ್ಕೂ ಇಲ್ಲಿ ಬಂದು ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋಕ್ಕೆ, ಬಿಸಿಲು ಗಾಳಿ ಮಳೆ ಎಲ್ಲ ಅಡ್ಜಸ್ಟ್ ಆಗೋಕ್ಕೆ ಒಂದು ಸೆಮಿ ಶೇಡ್ ಅಂದರೆ ಅರ್ಧಂಬರ್ಧ ಶೇಡ್ ಇರೋ ಹತ್ರ ನೋಡ್ಬೋದು. ಇಲ್ಲಿ ಎಲೆಕೋಸಿದೆ, ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ. ಸೊ ನಾವು ಏನೇ ನಾಟಿ ಮಾಡಬೇಕಂದ್ರೂ ತರಕಾರಿ ನೀವು ಡ್ರಿಪ್ ರೆಡಿ ಮಾಡ್ಕೊಂಡಿರಬೇಕು. ಡ್ರಿಪ್ಪನ್ನು ರೆಡಿ ಮಾಡಿ ನೀರು ಬಿಟ್ಟು ಪಕ್ಕ ತ್ಯಾವ ಆದಮೇಲೆ ನೀವು ನಾಟಿ ಮಾಡಬೇಕು. ಒಂದಿನ ಡಿಲೇ ಆದರೂ ಪರವಾಗಿಲ್ಲ, ಫಸ್ಟು ಡ್ರಿಪ್ ಮಾಡ್ಕೊಳ್ಳಿ, ಲೈನ್ ಎಳೀರಿ, ಅದಾದಮೇಲೆ ನಾಟಿ ಮಾಡೋಣ ಬನ್ನಿ. ಇವಾಗ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಚೆನ್ನಾಗಿ ತೇವಾಂಶ ಇದೆ ಫುಲ್ಲು. ಇವಾಗ ನಾವು ಆರು ಸಾವಿರ ಬುಲೆಟ್ಟು ಮೆಣಸಿನ್ಕಾಯಿ ಮತ್ತು ಹನ್ನೆರಡು ಸಾವಿರ ಎಲೆಕೋಸು ನಾಟಿ ಮಾಡ್ತಾಯಿದ್ದೀವಿ.
ಹ್ಮ್ ಅಳ್ಳಾಡ್ಬೇಡಿ ಜಾಸ್ತಿಯ.
ನಮಸ್ಕಾರ ಅಕ್ಕ. ಸೊ ವೀಕ್ಷಕರೇ, ಇವಾಗ ನಾವು ರೋಟೋವೇಟರ್ ಹೊಡೆದು ರೆಡಿಯಾಗಿದೆ, ಡ್ರಿಪ್ಪು ಎಳ್ದು ರೆಡಿಯಾಗಿದೆ. ಒಂದು ವಾರ ಮುಂಚೆನೇ ನೀವು ನಮ್ಮ ಹತ್ರ ಈ ಜೀವಾಣುಗಳು ಏನಿದೆ ಅದನ್ನು ತರಿಸಿಟ್ಕೊಬೇಕು.
ಉದಯ್, ಡ್ರಿಪ್ ಲೈನೇ ಕರೆಕ್ಟಾಗಿದೆ ರೀ ಲೈನು.
ಒಂದು ಬಾಕ್ಸು, ಒಂದು ಎಕರೆಗೆ ಒಂದು ಬಾಕ್ಸು, ಅದನ್ನು ನೀವು ಉಣ್ಣಿಯಕ್ಕೆ ಹಾಕಿ ನಾಟಿ ಮಾಡಿದ ತಕ್ಷಣ, ಇವತ್ತೇನು ನಾಟಿ ಮಾಡ್ತಾಯಿದ್ದೀವಿ, ನಾಟಿ ಮಾಡಿದ ತಕ್ಷಣ ನಾವು ಅದನ್ನು ಐದು ದಿನ ಇಡಬೇಕು.
ಅದೇ ಹಂಗೆ ಹಂಗೆ ಬಿಟ್ಟಿರಿ ಅಲ್ಲೇ.
ನೀವು ಅದು ಮುಂದಿನ ವೀಡಿಯೋಲಿ ಬರುತ್ತೆ. ಇನ್ನು ನೀರಿಂದು ವಿಚಾರಕ್ಕೆ ಬಂದರೆ, ನಮ್ಮ ಟ್ರೇಯಲ್ಲಿ ಇರೋವಾಗೇ ಒಂದು ಸತಿ ನೀರು ಹಾಕ್ಬಿಟ್ಟೆ ನಾಟಿ ಮಾಡಿ, ಇಲ್ಲಾಂದರೆ ಆ ಡ್ರಿಪ್ ಲೈನಲ್ಲಿ ನೀರು ಬರ್ತಾ ಇರಬೇಕು. ಆವಾಗ ನೀವು ಅದೇ ಜಾಗದಲ್ಲಿ ಮಣ್ಣನ್ನು ಕೆರೆದು ನಾಟಿ ಮಾಡಬೇಕಾಗುತ್ತೆ. ಇವಾಗ ನೀವು ನೋಡ್ತೀರ, ಇವಾಗ ಮುಂದೆ ಇವಾಗ ನಾಟಿ ಮಾಡ್ತಾಯಿದ್ದೀವಿ.
ಉದಯ್, ಅದು ಎರಡು ಪಾತಿ ಅಷ್ಟೇ, ಅಲ್ಲಿಂದ ಈ ಕಡೆಗೆ.
ಬನ್ನಿ ವೀಕ್ಷಕರೇ, ನಾಟಿ ಮಾಡೋಣ.
ಸೊ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಸಾಲಿಂದ ಸಾಲಿಗೆ ಮೂರಡಿ, ಗಿಡದಿಂದ ಗಿಡಕ್ಕೆ ಎರಡಡಿ ನಾಟಿ ಮಾಡ್ಕೊತಾ ಹೋಗಿದ್ದೀವಿ. ಇದನ್ನು ನಾವು ಕಳೆ ಕೈಯಲ್ಲಿ ಕೀಳಿಸ್ಬೇಕು ಅಂತ ಇದ್ದಾಗ ನೀವು ಈ ಥರ ಮಾಡ್ಬೋದು. ಇನ್ನು ಆರಡಿ ಬಿಟ್ಟರೆ ನೀವು ಟ್ಯಾಕ್ಟ್ರ್ ಹೋಗೋ ಥರ ಮಾಡ್ಕೊಬೋದು. ಜನರಲಿ ಮೆಣಸಿನ್ಕಾಯಿಗೆ ನಮ್ಮ ಕಡೆ ಸಾಲಿಂದ ಸಾಲಿಗೆ ಮೂರಡಿ, ಗಿಡದಿಂದ ಗಿಡಕ್ಕೆ ಎರಡಡಿ ನಾಟಿ ಮಾಡ್ಕೊಂಡು ಹೋಗ್ತೀವಿ. ತುಂಬ ಇಂಪಾರ್ಟೆಂಟ್ ಏನಂದರೆ, ಬಿಸಿಲಿರುತ್ತೆ, ನೀರಿಲ್ಲ ಅಂದರೆ ನಾಟಿ ಮಾಡಿದ ತಕ್ಷಣ ಗಿಡ ಸತ್ತೋಗ್ಬಿಡುತ್ತೆ. ಹಾಗಾಗಿ ನೀವು ಡ್ರಿಪ್ಪು ಲೈನಲ್ಲೇ ನಾಟಿ ಮಾಡಬೇಕು. ಮೊದಲನೇ ದಿನ ಜಾಸ್ತಿ ನೀರು ಕೊಡಬೇಡಿ, ಒಂದು ಅರ್ಧ ಗಂಟೆ ನೀರು ಕೊಟ್ಟರೆ ಸಾಕು. ನೆಕ್ಸ್ಟ್ ಡೇ ನೀವು ಗಿಡದಿಂದ ಸ್ವಲ್ಪ ಒಂದು ಒಂದಡಿ ದೂರಕ್ಕೆ ನೀವು ಇಡ್ಬೋದು. ದಿನಕ್ಕೆ ಒಂದು ಅರ್ಧ ಗಂಟೆ ನೀರು ಕೊಡಿ, ತುಂಬ ಇಂಪಾರ್ಟೆಂಟು. ಮಳೆಗಾಲ ಇದ್ದರೆ ನೀರು ಜಾಸ್ತಿ ಕೊಡಬೇಡಿ. ಚೆನ್ನಾಗಿ ರೋಟೋವೇಟ್ರು ಹೊಡೆದು ಲೆವೆಲ್ ಮಾಡ್ಕೊಂಡಿರಬೇಕು, ನೀರು ನಿಂತ್ಕೊಬಾರ್ದು. ಮಳೆ ಬಂದಾಗ ನೀರು ನಿಂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಗಿಡ ಹೋಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಫಾಲೋ ಮಾಡಿ. ಪ್ರತಿಯೊಂದು ಸ್ಟೆಪ್ಪು ನಾನು ಫುಲ್ ಕಂಪ್ಲೀಟ್ ನಿಮಗೆ ಮೂರು ತಿಂಗಳಿಂದ ನಾಲ್ಕು ತಿಂಗಳು ಕಂಪ್ಲೀಟ್ ನಮ್ಮ ಮೆಣಸಿನ್ಕಾಯಿ ಬೆಳೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನೀವೇ ನೋಡ್ತಾ ಇದ್ದೀರಾ, ಜಸ್ಟ್ ನಾಟಿ ಮಾಡಿದ್ದೀರಿ. ಕಂಪ್ಲೀಟ್ ಇನ್ಫಾರ್ಮೇಷನ್ಗೋಸ್ಕರ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. So ನಾಟಿ ಮಾಡಿದ ದಿನವೇ ನೀವು ನಮ್ಮ ಡೋಸ್ನ ನೀವು ಉಣ್ಯಕ್ಕೆ ಹಾಕಿ ಐದು ದಿನ ಇಡಬೇಕು. ಅದು ಮುಂದಿನ ವೀಡಿಯೋಲಿ ನೋಡಿ ಯಾವ ಥರ ಮಾಡೋದು, ಮಿಕ್ಸ್ ಮಾಡೋದು ಅಂತ. ಸೊ ಡ್ರಿಪ್ಪಲ್ಲೇ ಕೊಡಬೇಕು. ಹಾಗಾಗಿ ಒಂದು ಸೆಟ್ಟು ನೀವು ಒಂದು ವಾರ ಮುಂಚೆನೇ ತರಿಸ್ಕೊಂಡು ಅದನ್ನು ಉಣ್ಯಕ್ಕೆ ಹಾಕಿ ಇಮಿಡಿಯೇಟ್ ಐದು ದಿನ ಆಗಿದ ತಕ್ಷಣ ಒಂದು ಡೋಸ್ ಕೊಡಬೇಕು. ಮುಂದಿನ ವೀಡಿಯೋಲಿ ಆ ವಿಡಿಯೋ ನೋಡಿಕೊಂಡು ಅದೇ ಥರ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much. Bye bye.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.